ಮತ್ತೆ ರಾಜ್ಯದಲ್ಲಿ ಧರ್ಮದಂಗಲ್ ಶುರುವಾಗುತ್ತಾ? ಈಗಾಗಲೇ ಮಂಗಳೂರಿನಲ್ಲಿ ನಡೆದಂಥ ರಣಭೀಕರ ಕೊಲೆಗಳ ನಂತರ ಕೋಮು ಸೌಹಾರ್ದಕ್ಕೆ ರಾಜ್ಯ ಸರ್ಕಾರ ಸೇರಿದಂತೆ ಮಂಗಳೂರು ಮತ್ತು ಉಡುಪಿ ಭಾಗದಲ್ಲಿ ಇನ್ನಿಲ್ಲದ ಪ್ರಯತ್ನಗಳು ನಡೀತಾ ಇದೆ. ಇದು ಸರ್ವ ಜನಾಂಗದ ಶಾಂತಿಯ ತೋಟ, ಹಿಂದೂ ಮುಸಲ್ಮಾನರು ಎಲ್ಲ ಜಾತಿ ಸಮುದಾಯಗಳು ಒಟ್ಟಿಗೆ ಬಾಳಬೇಕು. ಯಾವುದೇ ಕೋಮು ಪ್ರಚೋದನೆ, ಯಾವುದೇ ಭಾಷಣಗಳು, ಯಾವುದೇ ರೀತಿಯಾದಂತಹ ಹೇಳಿಕೆಗಳಿಗೆ ಯುವಕರು ತಲೆಗೊಡದಂತೆ ಕಿವಿಗೊಡದಂತೆ ಎಲ್ಲರೂ ಒಟ್ಟಾಗಿ ಬಾಳಬೇಕು ಅನ್ನುವಂತಹ ವಿಚಾರಗಳ ಸಂದರ್ಭದಲ್ಲೇ ಕುಂದಾಪುರದಲ್ಲಿ ಆಯೋಜನೆ ಮಾಡಿರುವಂತಹ ಒಂದು ಕಾರ್ಯಕ್ರಮ. ಏನದು ಕಾರ್ಯಕ್ರಮ? ಕಾರ್ಯಕ್ರಮದ ಹೆಸರು ಇನ್ನೀಗ ಅಖಂಡ ಭಾರತ ನಿರ್ಮಿಸಿಯೇ ವಿಶ್ರಾಂತಿ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಂದಾಪುರದಲ್ಲಿ ಉಪನ್ಯಾಸ ಕಾರ್ಯಕ್ರಮ ಇತ್ತು. ಯಾರದ್ದು? ಬರಹಗಾರರು, ಅಂಕಣಗಾರರು ಮತ್ತು ಯುವ ಬ್ರಿಗೇಡ್ನ ಸಂಸ್ಥಾಪಕರು ಆದಂತಹ ಚಕ್ರವರ್ತಿ ಸೂಲಿಬೆಲೆ ಅವರದ್ದು. ಸೊ ಚಕ್ರವರ್ತಿ ಸೂಲಿಬೆಲೆ ಅವರು ಇವತ್ತಿನಿಂದ 3 ದಿನಗಳ ಕಾಲ ನಡೆಯಲಿರುವಂತಹ ಈ ಒಂದು ಉಪನ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನರನ್ನ ಉದ್ದೇಶಿಸಿ ಮಾತನಾಡೋದು ಇತ್ತು. ಆದರೆ ರಾಜ್ಯ ಸರ್ಕಾರ ಚಕ್ರವರ್ತಿ ಸೂಲಿಬೆಲೆ ಅವರ ಈ ಕಾರ್ಯಕ್ರಮಕ್ಕೆ ವಿರೋಧ ವ್ಯಕ್ತಪಡಿಸಿದೆ. ಅಷ್ಟೇ ಅಲ್ಲ, ಹಲವಾರು ಷರತ್ತುಗಳನ್ನ ಅವರಿಗೆ ವಿಧಿಸಿದೆ ಅಂತ ಹೇಳಲಾಗ್ತಾ ಇದೆ. ನಾಟ್ ಸರ್ಕಾರ, ಪೊಲೀಸ್ ಇಲಾಖೆ ಅಂದ್ರೆ ಸರ್ಕಾರ, ಪೊಲೀಸ್ ಇಲಾಖೆ ಎಲ್ಲ ಒಂದೇ. ಆದರೆ ಕುಂದಾಪುರ ಪೊಲೀಸರು ಅವ್ರಿಗೊಂದು ನೋಟಿಸ್ ಕೊಟ್ಟಿದ್ದಾರೆ, ನೋಡಿ ನೀವು ಕಾರ್ಯಕ್ರಮಕ್ಕೆ ಬರ್ತೀರಿ ಅನ್ನೋದಾದ್ರೆ ಇದು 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 ಷರತ್ತುಗಳು ಅಂತ. ಆ ಷರತ್ತುಗಳಲ್ಲಿ ಬಹಳ ಇಂಪಾರ್ಟೆಂಟ್ ಷರತ್ತೇನು ಅಂತಂದ್ರೆ, ರಾಜಕೀಯದ ಬಗ್ಗೆ ಮಾತನಾಡಬೇಡಿ, ರಾಜಕೀಯ ನಾಯಕರನ್ನ ತೇಜೋವಧೆ ಮಾಡಬೇಡಿ ಅಂತ. ಹಾಗಾದ್ರೆ ಈಗ ಎದ್ದಿರುವಂತಹ ಪ್ರಶ್ನೆ, ಚಕ್ರವರ್ತಿ ಸೂಲಿಬೆಲೆ ಅವರ ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದಿದೆ ಮತ್ತು ಇನ್ನಿಲ್ಲದಂತಹ ಷರತ್ತುಗಳನ್ನ ಒಡ್ಡಿ ರಾಜ್ಯ ಸರ್ಕಾರ ಚಕ್ರವರ್ತಿ ಸೂಲಿಬೆಲೆಗೆ ಹೆದರುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದ್ಯಾ? ಅವ್ರು ಯಾರೋ ನನಗೆ ಗೊತ್ತಿಲ್ಲ ಅಂದವರ ವಿಚಾರದಲ್ಲಿ ಇಷ್ಟು ಕಠಿಣ ಕ್ರಮಕ್ಕೆ ಮುಂದಾಗ್ತಾ ಇದೆ. ಸಾಲು ಸಾಲು ಹಿಂದೂಗಳನ್ನ, ಹಿಂದೂ ಭಾಷಣಕಾರರನ್ನ, ಹಿಂದೂ ಹೋರಾಟಗಾರರನ್ನ ಮಣಿಯುವ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಧರ್ಮದಂಗಲ್ ಶುರುವಾಗಿದೆ. ಹಾಗಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ನಡೆಸ್ತೀವಿ. ಇದೇ ಈ ಕ್ಷಣದ ಸ್ಪೆಷಲ್ ಭಾಷಣಕ್ಕೆ ಬ್ರೇಕ್, ಮಾತಾಡಿದ್ರೆ ಲಾಕ್.